ಹಲೋ ಫುಡೀಸ್, ಇದು ನೋಡಿಬಿಟ್ಟು ಯಾವುದು ಕ್ರೀಮ್ ಅಂತ ತಿಳ್ಕೊತಾ ಇದ್ದೀರಾ? ಖಂಡಿತ ಇವತ್ತು ಯಾವುದು ಫುಡ್ ಐಟಮ್ ತೋರಿಸ್ತಾ ಇಲ್ಲ. ಒಂದು skin whitening cream ಮನೆಯಲ್ಲೇ ಮಾಡ್ಕೋಬೋದು ಸುಲಭವಾಗಿ. ಆಚೆ ನೀವು ಸಾವಿರಾರು ರೂಪಾಯಿ ಕೊಟ್ಟು ಕ್ರೀಮ್ಗಳು ತೊಗೊಳೋದಕ್ಕಿಂತ ಈಸಿಯಾಗಿ ಮನೆಯಲ್ಲೇ ಮಾಡ್ಕೊಳ್ಳಿ. ಸ್ಕಿನ್ನಲ್ಲಿ ಇರ್ತಕ್ಕಂಥ ಏನು ಮೊಡವೆಗಳೇನಿದೆ, ಮಾರ್ಕ್ಗಳೇನಿದೆ ಎಲ್ಲ ಹೋಗ್ಬಿಟ್ಟು ಒಂದು ಕ್ಲಿಯರ್ ಸ್ಕಿನ್ ಅನ್ನೋದು ನೀವು ಈ ಕ್ರೀಮಿಂದ ಪಡಿಬೋದು. ಬನ್ನಿ, ತಡ ಮಾಡದೆ ಈ ಕ್ರೀಮ್ ಮಾಡ್ಕೊಳ್ಳೋದು ಹೇಗಂತ ನೋಡ್ಕೊಳ್ಳೋಣ. ನೋಡಿ, ಇದಕ್ಕಾಗಿ ಒಂದು ತೆಂಗಿನಕಾಯಿನ ಹೊಡೆದ್ಬಿಟ್ಟು ಅದರಲ್ಲಿ ಒಂದು ಅರ್ಧ ಹೋಳನ್ನು ತೊಗೊಂಡಿದ್ದೀನಿ. ಈ ರೀತಿ ಸಣ್ಣ ಸಣ್ಣದಾಗಿ ಪೀಸ್ಗಳನ್ನು ಮಾಡ್ಕೊಂಡು ಇಟ್ಕೊಂಡಿದ್ದೆ. ಈಗ ಇದನ್ನೆಲ್ಲ ಮಿಕ್ಸಿಗೆ ಸೇರ್ಕೊಂಡು ಸೇರಿಸ್ಕೊಂಡು ಒಂದೆರಡೇ ಎರಡು ಟೇಬಲ್ ಸ್ಪೂನಷ್ಟು ನೀರನ್ನ ಸೇರಿಸ್ಕೊಂಡು ಇದನ್ನ ನುಣ್ಣಗೆ ರುಬ್ಕೊಂಬರ್ಬೇಕಾಗತ್ತೆ. ಇದಾದ ನಂತರ ಇದನ್ನ ಒಂದು ಕಾಟನ್ ಬಟ್ಟೆಗೆ ಸೇರಿಸ್ಬಿಟ್ಟು ಇದನ್ನು ಇದರಲ್ಲಿ ಇರ್ತಕ್ಕಂಥ ನೀರನ್ನು ನಾವು ತೆಕ್ಕೋಬೇಕಾಗತ್ತೆ. ನೋಡಿ, ಇದನ್ನೆಲ್ಲ ಈಗ ಒಂದು ಬಟ್ಟೆಗೆ ಸೇರಿಸ್ಕೊತಾ ಇದ್ದೀನಿ. ಈಗ ಇದರಲ್ಲಿರ್ತಕ್ಕಂಥ ಹಾಲನ್ನೆಲ್ಲ ತೆಕ್ಕೋಬೇಕಾಗತ್ತೆ. ನೀರು ಜಾಸ್ತಿ ಹಾಕ್ಕೋಬೇಡಿ, ಬರೀ ಒಂದು ಅಥವಾ ಎರಡು ಟೇಬಲ್ ಸ್ಪೂನ್ ಮಾತ್ರ ಹಾಕ್ಕೊಳ್ಳಿ. ಈಗ ಬಟ್ಟೆಯಿಂದ ಚೆನ್ನಾಗಿ ಸ್ಕ್ವೀಸ್ ಮಾಡಿಬಿಟ್ಟು ಈ ಹಾಲನ್ನೆಲ್ಲ ತೆಕ್ಕೋಬೇಕಾಗತ್ತೆ. ಈ ಕ್ರೀಮ್ ಯಾರೆಲ್ಲ ಬಳಸ್ಬೋದು ಅಂದರೆ ಚಿಕ್ಕ ಮಕ್ಕಳಿಂದ ಹಿಡಿದು ದೊಡ್ಡವ್ರ ತನಕ ಯಾರು ಬೇಕಾದರೂ ಬಳಸ್ಬೋದು. ಸ್ಕಿನ್ ತುಂಬಾ ಚೆನ್ನಾಗಾಗತ್ತೆ. ನೋಡಿ, ಈ ರೀತಿ ಹಾಲೆಲ್ಲ ತೆಗೆದಾದ್ಮೇಲೆ ಒಂದು ಬಟ್ಲಿಗೆ ಹಾಕಿಬಿಟ್ಟು ಇದನ್ನು ಫ್ರೀಝರಲ್ಲಿ ಇಟ್ಕೋಬೇಕಾಗತ್ತೆ. ಸ್ವಲ್ಪ ಗಟ್ಟಿ ಆಗಬೇಕಿದು. ನಿಮ್ಮ ಫ್ರಿಜ್ ಯಾವ ರೀತಿ, ಕೆಲವೊಂದು ಫ್ರಿಜ್ಜಲ್ಲಿ ಒನ್ ಅವರಲ್ಲಾಗತ್ತೆ ಅಥವಾ ಟೂ ಅವರ್ಸಲ್ಲಾಗತ್ತೆ. ಫ್ರೀಝರಲ್ಲಿಟ್ಟು ನೀವು ಒಂದ್ಸಲ ಚೆಕ್ ಮಾಡಿ ನೋಡಿ, ಅದು ಗಟ್ಟಿಯಾಗಿ ಬರಬೇಕು ಈ ರೀತಿ. ನೋಡಿ, ಈಗ ಇದನ್ನು ಒಂದು ಸ್ಪೂನ್ ಸಹಾಯದಿಂದ ತೆಕ್ಕೊಂಬಿಡೋಣ. ನೀರೆಲ್ಲ ಕೆಳಗೆ ಹೋಗಿರುತ್ತೆ, ಆ ಕೊಕೊನೆಟ್ ಮಾತ್ರ ಈ ರೀತಿ ಗಟ್ಟಿಯಾಗಿ ರೆಡಿಯಾಗಿರುತ್ತೆ. ಇದನ್ನೆಲ್ಲ ಈಗ ಒಂದು ಬೌಲ್ಗೆ ಎತ್ತಿಟ್ಕೊಳ್ಳೋಣ. ನೋಡಿ, ಎಲ್ಲನೂ ತೆಕ್ಕೊತಾ ಇದ್ದೀನಿ. ನಾವು ನೀರು ಬರೀ ಒಂದೆರಡೇ ಎರಡು ಟೇಬಲ್ ಸ್ಪೂನಷ್ಟು ಹಾಕ್ಕೊಂಡಿದ್ದಷ್ಟೇ. ಆ ನೀರು ನೋಡಿ ಈಗ ಸಪ್ರೇಟ್ ಆಗಿರತ್ತೆ. ನೋಡಿ, ಆ ನೀರೆಲ್ಲ ಅಲ್ಲೇ ಇದೆ. ಆ ನೀರು ನಮಗೆ ಬೇಕಾಗಿಲ್ಲ, ಅದನ್ನು ಸೈಡಿಗೆ ಎತ್ತಿಟ್ಕೊಳ್ಳೋಣ. ಈಗ ನಾವು ಕೊಕೊನಟ್ ಕ್ರೀಮೆಲ್ಲ ರೆಡಿಯಾಗಿದೆಯಲ್ಲ, ಇದನ್ನು ಮುಚ್ಚಿಬಿಟ್ಟು ಒಂದು ಫೋರ್ ಟು ಫೈವ್ ಅವರ್ಸ್ ಬಿಡಬೇಕಾಗತ್ತೆ. ನೋಡಿ, ಮೇಲ್ಗಡೆ ಎಣ್ಣೆ ಥರ ತೇಲ್ಕೊಂಬರುತ್ತೆ, ಅಲ್ಲಿ ತನಕ ಇದನ್ನು ಹಾಗೆ ಬಿಡಬೇಕಾಗಿರತ್ತೆ. ನೋಡಿ, ಕೈಗೆ ಅಪ್ಲೈ ಮಾಡಿ ತೋರಿಸ್ತಾ ಇದ್ದೀನಿ ಎಷ್ಟು ಅಂದರೆ ಜಿಡ್ಡಿನಂಶ ಇದೆ ಅಂತ. ಇದು ಪ್ಯೂರ್ ಕೊಕೊನಟ್ ಆಯಿಲು. ಇದನ್ನೀಗ ಒಂದು ಅರ್ಧ ಗಂಟೆ ಫ್ರಿಜ್ಜಲ್ಲಿ ಇಟ್ಟರೆ ಆಯಿತು, ಅದು ಮತ್ತೆ ಗಟ್ಟಿಯಾಗಿಬಿಡುತ್ತೆ. ನಾವು ಇದನ್ನು ಫೋರ್ ಅವರ್ಸ್ ಆಚೆ ಇಟ್ಟಾಗ ಎಣ್ಣೆ ಎಲ್ಲ ತೇಲ್ಕೊಂಬಂದಿತ್ತಲ್ಲ, ಅದು ಎಣ್ಣೆನ ನಾವು ಅದೇ ರೀತಿ ಯೂಸ್ ಮಾಡೋದಕ್ಕೆ ಬರೋದಿಲ್ಲ. ಹಾಗಾಗಿ ಈ ರೀತಿ ಫ್ರಿಜ್ಜಲ್ಲಿ ಇಟ್ಟರೆ ಆ ಎಣ್ಣೆ ಏನಿದೆ ಅದೆಲ್ಲ ನೋಡಿ ಈ ರೀತಿ ಗಟ್ಟಿಯಾಗಿ ಬಂದುಬಿಡುತ್ತೆ. ಈ ರೀತಿ ಇರ್ತಕ್ಕಂಥ ಈ ಕ್ಯೂಬ್ಸ್ ಏನಿದೆ ಇದನ್ನು ಮಾತ್ರ ನಾವು ತೆಕ್ಕೋಬೇಕಾಗತ್ತೆ. ಕೆಳಗಡೆ ಇರ್ತಕ್ಕಂಥ ನೀರನ್ನು ಯೂಸ್ ಮಾಡೋದು ಬೇಡ. ಅದು ಬೇಕಂದರೆ ನೀವು ಯಾವುದಾದ್ರೂ ಕರ್ರೀಸ್ ಮಾಡುವಾಗ, ಅಂದರೆ ಏನಾದರೂ ಪಲ್ಯಗಳು ಅಥವಾ ಗೊಜ್ಜುಗಳು ಮಾಡುವಾಗ ಹಾಕ್ಕೊಂಬಿಡ್ಬೋದು, ಅಥವಾ ರೈಸ್ ಮಾಡುವಾಗಲೂ ಆ ನೀರನ್ನು ಯೂಸ್ ಮಾಡ್ಬೋದು. ಈಗ ಇದನ್ನೆಲ್ಲ ಒಂದು ಬೇರೆ ಒಂದು ಬಟ್ಲಿಗೆ ಶಿಫ್ಟ್ ಮಾಡ್ಕೊಳ್ಳೋಣ. ನೋಡಿ, ಒಂದು ಐದು ಹತ್ತು ನಿಮಿಷ ನಾವು ಆಚೆನೇ ಇಟ್ಕೋಬೇಕಾಗತ್ತೆ. ಸ್ವಲ್ಪ ಮೆಲ್ಟ್ ಆಗಬೇಕಿದು. ಸ್ವಲ್ಪ ಮೆಲ್ಟ್ ಆಗಿದ್ದಾದಮೇಲೆ ಸಾಫ್ಟ್ ಆಗುತ್ತಲ್ಲ, ಆಗ ಇದನ್ನು ನಾವು ಒಂದು ಮಿಕ್ಸಿ ಜಾರ್ಗೆ ಹಾಕ್ಕೊಂಡು ಚೆನ್ನಾಗಿ ಅದನ್ನು ಗ್ರೈಂಡ್ ಮಾಡ್ಕೊಂಡ್ಬಂದರೆ ನೋಡಿ ಈ ರೀತಿ ಒಂದು ಕ್ರೀಮು ರೆಡಿ ಆಗುತ್ತೆ. ಇದು ಪ್ಯೂರು ಕೊಕೊನೆಟ್ ಕ್ರೀಮ್ ಅಂತ ಹೇಳ್ಬೋದು. ಸ್ಕಿನ್ನು ವೈಟ್ ಆಗುತ್ತೆ, ತುಂಬ ಚೆನ್ನಾಗಿ ಸ್ಕಿನ್ ಅನ್ನೋದು ರೆಡಿ ಆಗುತ್ತೆ. ನೀವು ಕೂಡ ಟ್ರೈ ಮಾಡಿ, ಈಸಿಯಾಗಿ ಮನೇಲಿ ಮಾಡ್ಕೊಬೋದು. ಇದನ್ನು ಫ್ರಿಜ್ಜಲ್ಲಿ ಇಟ್ಕೊಂಡು ನಾವು ಯೂಸ್ ಮಾಡ್ಕೊಬೋದು. ಇದನ್ನು ಇನ್ನಷ್ಟು ಅಂದರೆ ಇನ್ನೊಂದಷ್ಟು ಸ್ಕಿನ್ನಿಗೆ ಬೆನಿಫಿಟ್ ಆಗೋ ರೀತಿಯಲ್ಲಿ ಇನ್ನೊಂದಷ್ಟು ಇಂಗ್ರೀಡಿಯೆಂಟ್ನ ಆ್ಯಡ್ ಮಾಡ್ಕೊಳ್ಳೋಣ. ಅದಕ್ಕಾಗಿ ಒಂದು ಸ್ಪೂನಷ್ಟು ಇಲ್ಲಿ ಬಾದಾಮ್ ಆಯಿಲ್ನ ಸೇರಿಸ್ಕೊತಾ ಇದ್ದೀನಿ. ನಾರ್ಮಲ್ಲು ಅಂದರೆ ಸ್ಕಿನ್ನಿಗೆ ಹಚ್ಚೋದಲ್ಲ, ಮಾಮೂಲಿ ನಾವು ತಲೆಗೆ ಹಾಕ್ಕೊಳ್ತೀವಲ್ಲ ಅದೇ ಬಾದಾಮಿ ಆಯಿಲ್ನ ಇಲ್ಲಿ ಯೂಸ್ ಮಾಡ್ತಾಯಿದ್ದೀನಿ. ಏನಕ್ಕಂದರೆ ಫ್ರೇಗ್ರೆನ್ಸ್ ಚೆನ್ನಾಗಾಗತ್ತೆ ಇದು ಹಾಕ್ಕೊಂಡ್ರೆ. ಇದಾದ ನಂತರ ಒಂದು ನಾಲ್ಕು ವಿಟಮಿನ್ ಇ ಕ್ಯಾಪ್ಸಲ್ಸ್ನ ನಾನು ಸೇರಿಸ್ಕೊತಾ ಇದ್ದೀನಿ. ಇದು ಕೂಡ ನಮ್ಮ ಸ್ಕಿನ್ ಕಾಂಪ್ಲೆಕ್ಷನ್ನ ಚೆನ್ನಾಗಿಡೋದಕ್ಕೆ ಸಹಾಯ ಮಾಡುತ್ತೆ. ಹಾಗಾಗಿ ಇದನ್ನು ಸಹ ಕಟ್ ಮಾಡಿಬಿಟ್ಟು ನಾಲ್ಕನ್ನು ಇಲ್ಲಿ ಸೇರಿಸ್ಕೊಂಡಿದ್ದೀನಿ. ಇಷ್ಟು ಆದಮೇಲೆ ಇದನ್ನು ಒಂದು ಕಂಟೈನರಲ್ಲಿ ಹಾಕ್ಕೊಂಬಿಟ್ಟು ನೀವು ಫ್ರಿಜ್ಜಲ್ಲಿ ಇಟ್ಕೊಂಡು ಡೈಲಿ ಇದನ್ನು ನೈಟ್ ಕ್ರೀಮ್ ಥರ ಯೂಸ್ ಮಾಡ್ಕೊಬೋದು. ಒಂದು ವಾರ ಯೂಸ್ ಮಾಡಿ ನೋಡಿ, ಕ್ರೀಮ್ದು ರಿಸಲ್ಟು ನಿಮಗೆ ಗೊತ್ತಾಗುತ್ತೆ. ನೋಡಿ, ಮನೆಯಲ್ಲೇ ಈಸಿಯಾಗಿ ರೆಡಿ ಮಾಡ್ಕೊಂಬಿಡ್ಬೋದು. ವಿಡಿಯೋ ಇಷ್ಟ ಆಯ್ತಂದರೆ ಒಂದು ಲೈಕ್ ಮಾಡೋದು ಮರಿಬೇಡಿ. Thank you.